ಬೆಳಿಗ್ಗೆ ಹೋಗುವಾಗ ಇಲ್ಲೊಂದು ಕಾರ್ ನೋಡ್ತೀನಿ, ಇಲ್ಲೊಂದು ಕಾರು ಹೊಡ್ಕೊಂಡಿತ್ತು. ಸೊ ಈ ಕಾರು ಯಾವ ರೀತಿ ಅಪಘಾತ ಆಗಿದೆ ಅಂತಕ್ಕಂಥದ್ದು ನನಗೆ ಕುತೂಹಲ ಆಯಿತು. ನನಗೆ ಸಮಯದ ಅಭಾವ ಇತ್ತು ನೋಡಿ, ಇಲ್ಲೇ ನಿಂತಿದೆ. ಸಮಯದ ಅಭಾವ ಇತ್ತು, ಆದ್ದರಿಂದ ಬೇಗ ಬೇಗ ಹೊರಟೋಗ್ಬಿಟ್ಟೆ. ನೋಡ್ರಿ, ಇಲ್ಲೊಂದು ಕಾರು ಈ ರೀತಿ ಹೊಡ್ಕೊಂಡು ಬಂದು ನಿಂತಿದೆ ಇಲ್ಲಿ ನೋಡಿ. ಕಾರ್ನವ್ರು ಯಾರೂ ಇಲ್ಲ, ಒಬ್ಬರು ಇಲ್ಲ. ಒಟ್ಟು ಈ ರೀತಿ ಹೊಡ್ಕೊಬಂದು ಈ ಸೈಡಲ್ಲಿ ಬಂದು ನಿಂತಿದೆ. ಮುಂದ್ಗಡೆ ಟೈರೆಲ್ಲ ಸೌದೋಗಿದೆಯಾ, ಪಂಚರ್ ಆಗಿದೆಯಪ್ಪ, ಅದು ಸೌದೋಗ್ಬಿಟ್ಟಿದೆ. ಸರಿ, ಈ ಕಾರ್ ಈ ರೀತಿ ಹೊಡ್ಕೊಬಂದು ಅಲ್ಲೋಗಿ ನಿಂತೈತೆ, ಎಲ್ಲಿಗೆ ಹೊಡೆದಿದೆ ಅನ್ನೋದು ನನಗೆ ಪ್ರಶ್ನೆ ಐತೆ ಇರೋದು ಈಗ. ಇದು ನನಗೆ ಬೆಳಗ್ಗೆಯಿಂದ ಅದನ್ನೇ ನಾನು ನೆನ್ಸ್ಕೊಂಡು ಹೋದೆ, ಎಲ್ಲಿಗೆ ಹೊಡೆದ್ರು, ಯಾವ ಗಾಡಿಗೆ ಹೊಡೆದ್ರು, ಇಲ್ಲ ಯಾರಿಗಾರು ಹೊಡ್ಕೊಂಬಂದ್ಬಿಟ್ಟಿದ್ದಾರೆ ಏನು, ಇದು ನನ್ನ ಒಂದು ಪ್ರಶ್ನೆ. ನೋಡಿ, ಈ ರೀತಿ ಆಗಿದೆ. ಹೆಂಗಾಯ್ತು ಈ ಕಾರು, ಯಾವ ರೀತಿ ಬಂದು ಹೊಡ್ಕೊಂಡ್ರು ಅಂತ ನನಗೆ ಒಂದು ಪ್ರಶ್ನೆ, ಕುತೂಹಲಕಾರಿಯಾದ ಪ್ರಶ್ನೆ ಇದು. ನೋಡ್ರಿ. ಹಾಂ, ಸೊ ಗಾಡಿ ನಂಬರ್ ಏನೋ ತೋರ್ಸೋದು ಬೇಡ ಅನ್ಕೋತೀನಿ, ಪಾಪ ಅವ್ರವ್ರ ಸಮಸ್ಯೆ ಹೆಂಗಿದ್ದು ಏನೋ ಯಾರಿಗೂ ಗೊತ್ತು ಅಲ್ವಾ, ಗಾಡಿ ನಂಬರ್ ತೋರಿಸಲ್ಲ. ಸೊ ಈ ರೀತಿ ಬಂದು ಹೊಡ್ಕೊಂಬಂದು ಹಿಂಗೆ ನಿಂತಿದೆ, ಲೆಫ್ಟ್ ಸೈಡ್ ನಿಂತಿದೆ. ಇದು ಹೆಂಗಾಗಿರ್ಬೋದು, ಎಲ್ಲಾಗಿರ್ಬೋದು, ಯಾವ ಥರ ಹೊಡೆದಿರ್ಬೋದು, ಎಲ್ಲಿ ಹೊಡೆದಿರ್ಬೋದು, ಸ್ವಲ್ಪ ನೋಡ್ತೀನಿ ರೀ, ಮುಂದೆ ಹೋಗಿ ಚೆಕ್ ಮಾಡ್ತೀನಿ. ಎಲ್ಲಿ ಹೊಡೆದಿದ್ದಾರೆ ಅನ್ನೋದು ನನಗೆ ಪ್ರಶ್ನೆ ಆಯ್ತಾ ಇದೆ, ಕಾಡ್ತಾ ಇದೆ. ಎಲ್ಲಿ ಗುದ್ದಿರ್ಬೋದು ಸ್ವಲ್ಪ ಹುಡುಕಿ ನೋಡ್ಬಿಡೋಣ. ಇಲ್ಲೆಲ್ಲೂ ಏನೂ ಇಲ್ವಲ್ಲಪ್ಪ ಸ್ವಾಮಿ. ಓ ಹೋ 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 ಹೋ, ಎಸ್ ಎಸ್ ಎಸ್, ನೋಡಿ ಇಲ್ಲಿ ಕಾರ್ ಚಕ್ರ ವೀಲ್ ನೋಡ್ರಿ ನೋಡ್ರಿ ನೋಡ್ರಿ. ಹಾಂ ಹಾಂ ಹಾಂ, ಆತಾಗಳಪ್ಪ. <laughs> ಇಲ್ಲಿ ಹೊಡೆದೋ ಕಲ್ಲಿಗೆ. ಅಯ್ಯೋ ಕತೆ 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 ನೋಡಿ, ಹೆಂಗ್ ಹೊಡೆದವ್ರೆ ನೋಡಿ ಇಲ್ಲಿ ಕಲ್ಲಿಗೆ ಬಂದಂಗೆ. ಎಸ್, ಇದೊಂದು ಸೆಲ್ಫ್ ಆಕ್ಸಿಡೆಂಟು. ಸ್ವಲ್ಪ ಮಾಹಿತಿ ಕೊಟ್ಬಿಡೋಣ. ಹಾಂ, ಎಸ್, ಇಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಂದು, ಈ ಕಾರ್ ಏನು ಮಾಡಿದೆ, ಬಂದು ನೋಡಿ ಇಲ್ಲಿ ಗುದ್ದಿದೆ, ಕಲ್ಲು ಕಳ್ಕೊಂಡು ಹತ್ತಾಗ ಹೋಗಿದೆ, ಅಲ್ಲಿಗೆ ಅಂಟ ಮೂವ್ ಆಗದೆ, ತಗೊಂಡೋಗಿ ಲೆಫ್ಟ್ಗೆ ಹಾಕವ್ರೆ. ಇಷ್ಟೇ ಮ್ಯಾಟ್ರು. ಸರಿ ಅಲ್ವಾ ನಮ್ಮ ಊಹೆ? ಕರೆಕ್ಟು, 100% ಇದು ಪಕ್ಕ. ಇದು ಕಾರ್ ಆಕ್ಸಿಡೆಂಟ್ ಆಗಿ ಆಗಿರೋದು ನೋಡಿ. ವಾಹನ ತಗೊಂಡೋಗಿ ಅಲ್ಲಿ ನಿಲ್ಸಿದ್ದಾರೆ. ಸೊ ನೋಡಿ ಇಲ್ಲಿ ನೋಡಿ, ಕಲ್ಲು ಹೆಂಗೆ ಕಳ್ಕೊಂಡೋಗಿ ಬಿದ್ದದ ಸೈಡಲ್ಲಿ.
ಎಲ್ಲ ಬಹುಶಃ ನಿದ್ಗಣ್ಣಲ್ಲಿ ಬಂದು ಹೊಡೆದ್ರೋ ಯಾವ ಥರ ಬಂದು ಹೊಡೆದ್ರೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಅಪಘಾತ ಅಂತೂ ಆಗಿದೆ. ಇದಂತೂ ಭಾಳ ಸೂಕ್ಷ್ಮವಾಗಿ ಸ್ಪಷ್ಟವಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಸೊ ಇಲ್ಲಿ ಕೋಣನಕೆರೆಯಿಂದ ಹಿಂದೆ, ವಡಕ್ಯಾಳದಿಂದ ಮುಂದೆ, ಸೊ ಮಾರ್ಗ ಮಧ್ಯದಲ್ಲಿ ಇಂತಹ ಒಂದು ಕಾರಿನ ಅಪಘಾತವನ್ನು ಕಾಣಬಹುದು. ಹಾಗೆ ಏನೋ ಕೋಣನಕೆರೆಯಿಂದ ಮುಂದೆ ತಾಳಬೆಟ್ಟದ ಹಿಂದೆ ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿದೆ. ಕರ್ನಾಟಕ ಸಾರಿಗೆ ವಾಹನ ಮತ್ತು ಬೈಕ್ ಸವಾರರ ನಡುವೆ ನಡೆದಂತಹ ಒಂದು ಅಪಘಾತ. ದ್ವಿಚಕ್ರ ವಾಹನ ಸವಾರರು ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿರ್ತಕ್ಕಂಥ ಘಟನೆ ಸಂಭವಿಸಿದೆ. ಸೊ ಈಗಾಗಲೇ ಏನೋ ಆ ವಿಡಿಯೋನ ಪ್ರಸಾರ ಮಾಡಿದ್ದೀನಿ, ಹೋಗಿ ನೋಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ಅಷ್ಟೇ, ಜೋಪಾನವಾಗಿ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ.